ಸಾರಿಗೆ ಹಾಗೂ ಮುಜರಾಯಿ ಇಲಾಖೆ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿರವರ ಸಮ್ಮುಖದಲ್ಲಿ ಶ್ರೀ ಎಸ್ ಎಲ್ ಶ್ರೀನಾಥ್ ಕಾಂಗ್ರೆಸ್ ಮುಖಂಡರು ಹಾಗೂ ಸಮಾಜ ಸೇವಕರು ಇವರ ಹುಟ್ಟುಹಬ್ಬವು ನೆರವೇರಿತು. ಆಟೋ ಚಾಲಕರಿಗೆ ಮತ್ತು ಕಾರ್ ಚಾಲಕರಿಗೆ ಹಾಗೂ ಪೌರ ಕಾರ್ಮಿಕರಿಗೆ ದಿನಸಿ ಕಿಟ್ ಹಾಗೂ ಶ್ರೀ ಪಾಕತೋಪು ಮುನೇಶ್ವರ ದೇವಸ್ಥಾನದಲ್ಲಿ ಪ್ರತಿದಿನವೂ ಉಚಿತ ನೀರಿನ ವ್ಯವಸ್ಥೆಯನ್ನ ಮಾಡಿ ಅರ್ಥಪೂರ್ಣ ಹುಟ್ಟುಹಬ್ಬವನ್ನು ಅದ್ಧೂರಿಯಾಗಿ ಆಚರಿಸಿಕೊಂಡರು. ಇದೇ ಸಂದರ್ಭದಲ್ಲಿ ಶ್ರೀಮತಿ ಕವಿತಾ ಶ್ರೀನಾಥ್ ಕಾಂಗ್ರೆಸ್ ಮುಖಂಡರು ಹಾಗೂ ಸಮಾಜ ಸೇವಕರು, ಸಚಿವರಾದ ರಾಮಲಿಂಗಾರೆಡ್ಡಿರವರು, ಕೆ ಮುನಿಸ್ವಾಮಿ ಇನ್ನೂ ಅನೇಕ ಗಣ್ಯರು ಹಾಗೂ ಆಟೋ ಸಂಘಟನೆ ಚಾಲಕರು, ಪೌರ ಕಾರ್ಮಿಕರು ಶ್ರೀ ಎಸ್ ಎಲ್ ಶ್ರೀನಾಥ್ ರವರಿಗೆ ಹುಟ್ಟುಹಬ್ಬದ ಶುಭ ಕೋರಿ ಹಾರೈಸಿದರು.
ನನ್ನ ಮನೆ ಮನ ದೇವ್ರಿಗೆ ದೇವ್ರು ಒಳ್ಳೇದ್ ಮಾಡ್ಲಿ.
ಸೋಮು ಸೋಮು ಬೇಗ ಬೇಗ ಅಣ್ಣ, ಎಲ್ಲ ದಯವಿಟ್ಟು ಈ ಕಡೆ ಬನ್ನಿ. ಹೊರಗಡೆ ಇರ್ತಕ್ಕಂತ ಅಲ್ಲ ನಮ್ಮ ಜೋರಾದ ಚಪ್ಪಾಳೆಯಿಂದ ಚಾಲಕರ ಪರವಾಗಿ ಅವ್ರಿಗೆ ಎಲ್ಲ ಜೋರ.
ಅಣ್ಣ, ದಯವಿಟ್ಟು ಚಾಲಕರೆಲ್ಲ ಸಹಕರಿಸಬೇಕಾಗಿ ವಿನಂತಿ. ಸ್ವಲ್ಪ ಕಮಿಟಿಯವರು ದಯವಿಟ್ಟು
ಪಾರ್ವತಿ ಪರಮೇಶ್ವರಿಗೆ, ರಾಮ ಸೀತೆಗೆ, ಎಲ್ರಿಗೂ ಒಳ್ಳೇದಾಗ್ಲಿ. ಇದೇ ರೀತಿ ಪ್ರೀತಿ ವಿಶ್ವಾಸ ಅಕ್ಕ ನೀವು ಚಾಲಕರ ಮೇಲೆ ಇಕ್ಕಿ, ಬಡವ್ರ ಮೇಲೆ ಇಕ್ಕಿ, ಎಲ್ರ ಮೇಲೆ ಇಕ್ಕಿ. ನಮ್ಮ ಪ್ರೀತಿ ವಿಶ್ವಾಸ ಯಾವಾಗಿರುತ್ತೆ. ನಮ್ಮ ಬಜರಂಗಿ ಟೀಮ್ ಇಂದ ಇದೊಂದು ಮಾಡ್ತಾ ಇದೀವಿ. ಅದೇ ರೀತಿ ನಮ್ಮ ಹೆಲ್ಪಿಂಗ್ ಹ್ಯಾಂಡ್ಸ್ ನಮ್ಮ ಚಂದ್ರು ಸಪೋರ್ಟ್ ಮಾಡಿದ್ದಾರೆ ನಮ್ಮ ಹುಡುಗ. ಎಲ್ಲ ಸಾರಥಿ ಟೀಮ್ಗೂ ನಿಮ್ಮೆಲ್ಲರಿಗೂ ಎಲ್ಲ ಅಣ್ತಮ್ದಿರ ನಾವೆಲ್ಲ. ಇದು ನೀವು ಮಾಡಿರೋ ತರನೇ ನಾವು ಮಾಡಿಲ್ಲ. ನಿಮ್ ಪ್ರೀತಿ ವಿಶ್ವಾಸ, ಯಾಕಂದ್ರೆ ಸ್ಟೇಜು ಚಿಕ್ಕದಾಗಿದೆ, ಅದಕ್ಕೋಸ್ಕರ ಎಲ್ರಿಗೂ ಒಳ್ಳೇದಾಗ್ಲಿ. ಹಾಗೆ ನಿಂತ್ಕೊಳ್ಳಿ, ಹಾಗೆ ನಿಂತ್ಕೊಳ್ಳಿ. ಕವಿತಕ್ಕವ್ರಿಗೆ, ಶ್ರೀನಾಥ್ ಅಣ್ಣವ್ರಿಗೆ, ರಾಮಲಿಂಗ ರೆಡ್ಡಿ ಸಾಹೇಬ್ರಿಗೆ, ಸೌಮ್ಯ ರೆಡ್ಡಿಗೆ
ಶುಭಾಶಯ ಕೋರಿ ಶ್ರೀ ಶ್ರೀನಾಥ್ ಅವರ ಶ್ರೀಮತಿ ಕವಿತಾ ಶ್ರೀನಿವಾಸ್ ಅವರು, ಶ್ರೀನಾಥ್ ಅವರು, ಪದ್ಮಾವತಿ ಅಕ್ಕ ಅವರು, ಯು ಬಿ ವೆಂಕಟೇಶ್ ಅವರು, ಮುನ್ಸ್ವಾಮಿ ಅವರು, ನಿಮ್ಮೆಲ್ಲರ ಪರವಾಗಿ ಅವರಿಗೆ ಶುಭಾಶಯ ಕೋರಿ ಈ ಕಾರ್ಯಕ್ರಮವನ್ನು ಅಕ್ಕ ಅವರು ಎದ್ದು ಇಲ್ಲಿ ಮುಂದೆ ನಡೆಸ್ಕೊಡ್ತಾರೆ. ನಾವಿಬ್ಬರು ವಿಧಾನಸೌಧಕ್ಕೆ ಮೀಟಿಂಗ್ ಹನ್ನೆರಡುವರೆಗೆ ಮೀಟಿಂಗ್ ಇತ್ತು, ಇಲ್ಲೇ ಹನ್ನೆರಡುವರೆ ಆಗೋಗಿದೆ. ಎಲ್ಲರಿಗೂ ನಿಮ್ಮ ಆಟೋ ಚಾಲಕರಿಗೆ ಎಲ್ಲರಿಗೂ ಶುಭಾಶಯ. ರಾಪಿಡ್ ಆಟೋ ಕ್ಯಾನ್ಸಲ್ ಮಾಡಿದ್ದೀರಾ? Okay, right.
ಒಂದ್ ನಿಮಿಷ ಅಣ್ಣ, ದಯವಿಟ್ಟು ಚಾಲಕರೆಲ್ಲ ಸಹಕರಿಸಬೇಕಾಗಿ ವಿನಂತಿ.
ಕ್ಷಮಿಸ್ಬೇಕು ತಡವಾಗಿದ್ದಕ್ಕೆ. ಸಾಹೇಬ್ರ ಬ್ಯುಸಿ ಶೆಡ್ಯೂಲ್ ಸಹ ನಿಮ್ಮನ್ನೆಲ್ಲ ಮಾತಾಡಿಸ್ಬೇಕು, ನಿಮ್ಮನ್ನೆ ನಿಮ್ಗೆಲ್ಲ ಒಂದು ಗೌರವ ಕೊಟ್ಟು ಬಂದಿದ್ದಾರೆ. ನಾವು ಸಾಹೇಬರು ಸದಾ ಕಾಲ ಚಿರಋಣಿಯಾಗಿರ್ತೇವೆ. ಅವ್ರ ಪಾದಗಳಿಗೆ, ಅವ್ರ ಕುಟುಂಬಕ್ಕೆ ಸದಾ ನಾನು ನಾನು ಚಿರಋಣಿಯಾಗಿರ್ತೇನೆ. ನೀವೆಲ್ಲರೂ ಸಹ ಸಾಹೇಬ್ರು ಸಪೋರ್ಟ್ ಆಗಿ ನಿಂತ್ಕೋಬೇಕು. ಅವ್ರ ಮಗಳು ಶ್ರೀಮತಿ ಸೌಮ್ಯ ರೆಡ್ಡಿ ಅವ್ರಿಗೂ ಸಹ ತಾವೆಲ್ಲರೂ ಸಪೋರ್ಟ್ ಆಗಿ ನಿಂತ್ಕೋಬೇಕು. ಮೇಡಮ್ ಅವ್ರಿಗೆ ನಾವೆಲ್ಲರೂ ಒತ್ತಾಯ ಮಾಡಿ ಮೇಡಮ್ ಅವ್ರನ್ನ ಎಂ ಪಿಗೆ ನಿಲ್ಸ ನಿಲ್ಸಕ್ಕೆ ಇದ್ ಮಾಡ್ತಾ ಇದೀವಿ. ನೀವೆಲ್ರೂ ಪ್ರಚಾರ ಮಾಡ್ಬೇಕು. ಇವಾಗ ಸಾಹೇಬ್ರು ಇರೋದಕ್ಕೆ ನಮ್ಗೆಲ್ಲ ಕೆಲ್ಸಗಳು ಆಗ್ತಾ ಇದೆ. ಸೌಮ್ಯ ರೆಡ್ಡಿ ಅವರು ಸಹ ಗೆದ್ರೆ ಡೆಲ್ಲಿಯಿಂದ ನಮ್ ಕೆಲ್ಸಗಳಾಗುತ್ತೆ. ಡೆಲ್ಲಿಯಿಂದ ನಮ್ ಚಾಲಕರಿಗೆ ಏನೇನ್ ಬೇಕೋ, ನಮ್ ಪೌರ ಕಾರ್ಮಿಕರಿಗೆ ಏನ್ ಬೇಕೋ ಎಲ್ಲ ಮೇಡಮ್ ಅವ್ರು ಮಾಡ್ಕೊಡ್ತಾರೆ. ಹಾಗಾಗಿ ನಿಮ್ ಸಪೋರ್ಟ್ ಇರ್ಬೇಕು. ನೀವೆಲ್ಲೆಲ್ಲಿ ಆಟೋ ಪ್ರಯ ಪ್ರಯಾಣಿಕರನ್ನ ಕರ್ಕೊಂಡು ಹೋಗ್ತೀರಾ ಅಲ್ಲೆಲ್ಲಾನು ಪ್ರಚಾರ ಮಾಡ್ಬೇಕು. ಮಾಡ್ತೀರಾ?
ಜೋ, ಇನ್ನು ವಾಯ್ಸೇ ಬಂದಿಲ್ಲ. ಮಾಡ್ತೀರಾ? ಪ್ರಾಮಾಣಿಕವಾಗಿ ಮಾಡ್ತೀರಾ? ಬೆಳಗ್ಗೆ ಹತ್ತು ಗಂಟೆಯಿಂದ ಬಿಸಿಲಲ್ಲಿದ್ದೀರಾ, ದಯವಿಟ್ಟು ನಾನು ಕ್ಷಮಿಸ ಕ್ಷಮೆ ಕೇಳ್ತೀನಿ. ನಿಮ್ ಪಾದಗಳಿಗೆಲ್ಲ ಸಾಷ್ಟಾಂಗ ನಮಸ್ಕಾರಗಳು, ದಯವಿಟ್ಟು ಕ್ಷಮಿಸ್ಬೇಕು. ಸಾಹೇಬ್ರು ಬ್ಯುಸಿ ಇದ್ರು, ಹಾಗಾಗಿ ಈ ತಡವಾಗಿದ್ದು. ಈಗ ಲೇಟ್ ಮಾಡಲ್ಲ. ಮುನ್ಸಾಮಣ್ಣವ್ರು ಬಂದವ್ರೆ, ನಮ್ಮ ದೊಡ್ಡಣ್ಣವರು. ನಮ್ಮ ನಾವು ಮಾಡೋ ಪ್ರತಿಯೊಂದು ಸಮಾಜದ ಮುಖ್ಯ ಕೆಲಸಗಳಲ್ಲೇ ಅಣ್ಣವರ ಆಶೀರ್ವಾದ ಇದ್ದೇ ಇರುತ್ತೆ. ನಮ್ಮ ನಮ್ಮ ತಂದೆ ಸಮಾನರಾಗಿ, ನಮ್ಗೆ ದೊಡ್ಡಣ್ಣ ಸಮಾನರಾಗಿ ನಮ್ಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ನಮ್ ಕಣ್ ಸದಾಕಾಲ ಸಪೋರ್ಟ್ ಮಾಡ್ತಾರೆ. ಅಣ್ಣನವ್ರಿಗೂ ನಾನು ಹೃತ್ಪೂರ್ವಕ ಧನ್ಯವಾದಗಳು. ಅವ್ರ ಪಾದಗಳಿಗೆ ನಮನವನ್ನ ಸಲ್ಲಿಸ್ತೇನೆ. ಪದ್ಮಾವತಿ ಅಕ್ಕ ಅವರು ಬಹಳ ಸಮಯದಿಂದನೂ ಬಂದಿದ್ದಾರೆ. ಅವ್ರು ನನ್ನ ಗಾಡ್ ಮದರು. ಅವರು ಅಷ್ಟೇ ನನ್ನ ನಮ್ಮ ಯಜಮಾನ್ರನ್ನ ಅವ್ರ ಮಕ್ಕಳ ತರ ನೋಡ್ತಾರೆ. ನಾವು ಮಾಡುವಂತ ಪ್ರತಿಯೊಂದು ಸಮಾಜ ಸೇವೆಯಲ್ಲಿ ಅಕ್ಕ ಅವರ ಅಷ್ಟೇ ನಮ್ಗೆ ತುಂಬಾ ಎನ್ಕರೇಜ್ ಮಾಡಿ ನಮ್ಗೆ ಸಪೋರ್ಟ್ ಮಾಡ್ತಾರೆ. ನಿಮ್ಗೆ ಧನ್ಯವಾದಗಳು ಅಕ್ಕ. ನಿಮ್ಮ ಪಾದಗಳಿಗೂ ನನ್ನ ನಮಸ್ಕಾರಗಳು. ನಿಮ್ಗೆಲ್ರಿಗೂ ಧನ್ಯವಾದಗಳು. ದೀಪ ಹಚ್ಬಿಟ್ಟು ಬೇಗ ಅಣ್ಣ ಅವರು ಮತ್ತೆ ಅಕ್ಕ ಅವ್ರ ಕೈಯಿಂದ ಆ ಇದು ಕಿಟ್ಟು ವಿತರಣೆ ಮಾಡ್ತೀವಿ. ಊಟ ಇದೆ, ಊಟ ಮಾಡ್ಕೊಂಡು ಕೇಕ್ ತಿಂದ್ಬಿಟ್ಟು ಶ್ರೀನಾಥ್ ಅಣ್ಣ ಅವ್ರದ್ದು ಇವತ್ತು ಬರ್ತಡೆ. ಅವ್ರ ದೇವ್ರ ನೂರು ವರ್ಷ, ಆ ನೂರ್ ನೂರು ವರ್ಷ ಆಯಸ್ಸು, ಒಳ್ಳೆ ಉತ್ತಮ ಆರೋಗ್ಯ, ದೀರ್ಘಾಯಸ್ಸು, ಸುಖ, ಶಾಂತಿ, ನೆಮ್ಮದಿಯನ್ನ ಕೊಡ್ಲಿ. ನಾನ್ ಮಾಡುವಂತ ಸ ಪ್ರತಿಯೊಂದು ಸಮಾಜ ಸೇವೆಯಲ್ಲಿ ನನಗೆ ದೇವರಾಗಿ ನನ್ನ ಗಂಡ ನನ್ನ ಬೆನ್ಮ ಎಲ್ಲ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವ್ರಿಗೆ ಅವ್ರು ಚೆನ್ನಾಗಿದ್ರೆ ನಾನು ಚೆನ್ನಾಗಿದ್ದಂಗೆ, ನಾವೆಲ್ಲರೂ ಚೆನ್ನಾಗಿದ್ದಂಗೆ. ಅವ್ರಿಗೆ ಒಳ್ಳೇದಾಗ್ಲಿ. ಹ್ಯಾಪಿ ಬರ್ತ್ಡೇ ರೀ.
ಅಣ್ಣವ್ರಿಗೆ, ಶ್ರೀನಾಥ್ ಅಣ್ಣವ್ರಿಗೆ, ಶ್ರೀನಾಥ್ ಅಣ್ಣವ್ರಿಗೆ, ಕವಿತಕ್ಕವ್ರಿಗೆ, ಕವಿತಕ್ಕವ್ರಿಗೆ, ಪುಟ್ಟರಾಜ್ ಅಣ್ಣವ್ರಿಗೆ, ಪುಟ್ಟರಾಜ್ ಅಣ್ಣವ್ರಿಗೆ, ಸಾರಥಿ ಸೇನೆಗೆ, ಸಾರಥಿ ಸೇನೆಗೆ, ಹೆಲ್ಪಿಂಗ್ ಹ್ಯಾಂಡ್ಗೆ, ಹೆಲ್ಪಿಂಗ್ ಹ್ಯಾಂಡ್ಗೆ, ಎಲ್ಲ ಕರ್ನಾಟಕ ಜನತೆಗೆ ಜೈ. ಬಜರಂಗಿ ಟೀಮ್ಗೆ, ಕೋಳಿ ಫಾರಂ ಲೇಔಟ್ ಬಜರಂಗಿ ಟೀಮ್ಗೆ ಜೈ ಜೈ ಜೈ. ಎರಡ್ ನಿಮಿಷ ಮಾತಾಡ್ಬೇಡಪ್ಪ. ಧೂಳಿಂದ ಡಸ್ಟ್ ಇನ್ಫೆಕ್ಷನ್ ಆಗುತ್ತೆ, ಆರೋಗ್ಯ ಹಾಳಾಗುತ್ತೆ. ದಯವಿಟ್ಟು ಚಾಲಕರು ಸಮಾಧಾನದಿಂದ ಸಹಕರಿಸಬೇಕಾಗಿ ವಿನಂತಿ.
ಅವ್ರಿಗೂ ಆಶೀರ್ವಾದ ಮಾಡಿ ಹೋಗಿ. ಶ್ರೀನಾಥ್ ಅವ್ರ ತಂದೆ ನಮಗೆ ಮೊದಲಿಂದನೂ ತುಂಬ ಲಕ್ಷ್ಮಣ್ ಲಕ್ಷ್ಮಣ್ ಅಂದ್ಬಿಟ್ಟು ತುಂಬ ಚಿರಪರಿಚಿತರು ಪರಿಚಿತರು. ಭಾಳ ಚೆನ್ನಾಗಿ ಇವ್ರ ಥರನೇ ನೋಡೋಕ್ಕೂ ಇವ್ರ ಥರನೇ ಇದ್ದರು. ತುಂಬ ಚೆನ್ನಾಗಿ ಮೊದಲಿಂದ ಎಲ್ಲರನ್ನೂ ಮಾತಾಡ್ಸ್ಕೊಂಡು ಬರ್ತಾಯಿದ್ರು. ಅದರಿಂದನೇ ಅವ್ರ ಮೇಲೆ ನಮಗೂ ಪ್ರೀತಿನೇ ಮೊದಲಿಂದ ಬಂದು ಮಾತಾಡ್ಸಿ ಇವ್ರೂ ಅದೇ ಥರ ನಮಗೆ ತುಂಬ ಚೆನ್ನಾಗಿ ನೋಡ್ಕೊತಾರೆ. ಹಾಗೆ ಅವ್ರಿಗೂ ದೇವರು ಇನ್ನೂ ಹೆಚ್ಚಿನ ಜನರಿಗೆ ಜನಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ ತುಂಬಾ. ಇನ್ನೂ ಹೆಚ್ಚಿನ ಜನಸೇವೆ ಮಾಡಲಿ ಅಂದ್ಬಿಟ್ಟು ನಾನು ಸಹ ದೇವರಲ್ಲಿ ಕೇಳ್ಕೊತೀನಿ. ಹೆಚ್ಚಿ.
ನಟರಾಜಣ್ಣ, ಅಣ್ಣ ದಯವಿಟ್ಟು ಈ ಕಡೆ ಹಿಂದೆ ಸ್ವಲ್ಪ ಜಾಗ ಮಾಡ್ಕೊಳ್ಳಿ, ಜಾಗ ಚಿಕ್ಕದಾಗಿದೆ.
ಅಲ್ಲಿ ಮಂಜುನಾಥ ದಾಳಿ ಮಂಜುನಾಥ ಇಲ್ಲಿ ಕೆಳಗೆ ರವಿ ನೋಡಿ ಅಣ್ಣ ನಟರಾಜಣ್ಣ ದಯವಿಟ್ಟು ಹಿಂದೆ ಬನ್ನಿ. ಎಲ್ಲ ಕೈ ತಲೆ ಚೂರು ಲೈನ್ ಅಲ್ಲಿ ಬಿಟ್ಟು ನಿಂತ್ಕೊಳ್ಳಿ ಕೇಕ್ ಬೀಳುತ್ತೆ, ಹುಷಾರಾಗಿ ವಿಡಿಯೋ ಕವರ್ ಮಾಡ್ಕೊಳ್ಳ ನೀಟಾಗಿ.
ಐದಾರು ಜನ ಇರ್ತಾರೆ ಫೋಟೋದಲ್ಲಿ, ಯಾರಿಗೆ ಕ್ಲಿಯರ್ ಮಾಡ್ಕೊಡೋದು? ಕೆಲಸ ಮಾಡ್ತಾ ಇರೋದಪ್ಪ, ಕೆಲಸ ಮಾಡ್ತಾ ಇರೋದು.
ಸೂರಿ ಸೂರಿ
ಹೇಳೋದು ಅರ್ಥ ಮಾಡ್ಕೊಳ್ಳೋ. ಸ್ಟೇಜ್ ಮೇಲೆ ನಿಂತ್ಕ ನಂಗೇನು ಅಡ್ಡಿ ಇಲ್ಲ. ಇಲ್ಲಿ ಕೈ ಎತ್ತಿದ್ರೆ ವಿಡಿಯೋ
ನಿನ್ ಕೆಲಸ ನಿನಗೆ ಈಸಿ ಆಗ್ಬೇಕು, ಇಲ್ಲಿ ನಮ್ ಕೆಲಸ ನಮಗೆ ಈಸಿ ಆಗ್ಬೇಕು ಅಷ್ಟೇನೆ. ಗೊತ್ತಾಯ್ತಾ? ನಿನಗೆ ಅಲ್ಲಿ ಕ್ಲಿಯರಿಟಿ ಬರ್ಬೇಕು, ನಮ್ದಲ್ಲಿ ಕೆಲಸ ಆಗ್ಬೇಕು. ಆ ತರ ಅದು ಅವ್ರವ್ರ ಕೆಲಸ ಅವ್ರಿಗೆ ಹೆಚ್ಚು.
ನನ್ ಕೆಲಸ ಹೆಚ್ಚು ಅಂತ ನಾನು ಹೇಳ್ತಾ ಇಲ್ಲ, ಕೈ ಅಡ್ಡ ಮಾಡ್ಬೇಡ ಅಣ್ಣ ಅಂತ ಹೇಳಿದ್ದು.
ನಾನು ಅವರಿಗೆ ಫೋಟೋ ಈ ಕಡೆ ನೋಡಿ ಅಂತ
ನೀವು ಮತ್ತೆ ಮತ್ತೆ ಅದನ್ನೇ ಹೇಳಿದ್ರೆ ಇನ್ನೇನಲ್ಲಿ ನಿಮ್ ಕೈ ಅಡ್ಡ ಬರೋದು ವಿಡಿಯೋ ಎಡಿಟ್ ಮಾಡಕ್ ಆಗಲ್ಲ, ಕಟ್ ಮಾಡಕ್ ಆಗಲ್ಲ ಮಧ್ಯಕ್ಕೆ.
ಈ ಕಡೆ ನೋಡಮ್ಮ, ಈ ಸೈಡ್ ನೋಡಿ,
ಬನ್ನಿ ಈ ಕಡೆ ನೋಡಿ ಇಲ್ಲಿ.
ಈ ಸೈಡ್ ನೋಡಿ, ಈ ಸೈಡ್ ನೋಡಿ, ಫೋಟೋ ನೋಡಿ.
ನಮಸ್ಕಾರ. ಇಲ್ಲಿ ಇವತ್ತು ನಮ್ಮ ಯಜಮಾನ್ರದ ಯಜಮಾನ್ರವರ ಹುಟ್ಟುಹಬ್ಬ. ಪ್ರತಿ ವರ್ಷನೂ ಅವರು ಸಮಾಜಮುಖಿ ಕೆಲಸಗಳನ್ನ ಮಾಡಿಕೊಂಡು ಅವ್ರ ಹುಟ್ಟುಹಬ್ಬವನ್ನ ಆಚರಿಸ್ಕೊಂತಾರೆ. ಅದು ನಮ್ಮ ಯಜಮಾನ್ರವರ ದೊಡ್ಡತನ. ಅವ್ರು ನನ್ನ ಎಲ್ರಿಗೂ ಗೊತ್ತಿರಂಗೆ ನನ್ನ ದೇವರು, ನನ್ನ ಮನೆ ಮನ ದೇವರು, ನನ್ನ ಬೆನ್ನೆಲುಬಾಗಿ ನಿಂತ್ಕೊಂಡು ನಾನು ಮಾಡುವಂಥ ಸಮಾಜಕ್ಕೆ ಮುಖ್ಯ ಕೆಲಸಗಳಲ್ಲಿ ಅವರು ನನ್ನ ಪ್ರತಿಯೊಂದು ಕೆಲಸದಲ್ಲಿ ಹೆಜ್ಜೆಯಲ್ಲೂ ನನ್ನ ಸಪೋರ್ಟ್ ಮಾಡುವಂಥ ನನ್ನ ದೇವರು ರಾಮಲಿಂಗಾರೆಡ್ಡಿ, ನನ್ನ ಗುರುಗಳಾದ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಅಣ್ಣಾರವರು ನನ್ನ ತಂದೆ ಸಮಾನರು. ಅವ್ರು ಹೇಗೆ ನನಗೆ ಒಂದು ಎನ್ಕರೇಜ್ಮೆಂಟ್ ನೀಡಿ ನಮಗೊಂದು ಮಾರ್ಗದರ್ಶನ ನೀಡ್ತಾರೋ ಅವರೊಂದು ಮಾರ್ಗದರ್ಶನದಲ್ಲಿ ನಾವು ಒಂದೆಲ್ಲ ಕಾರ್ಯಕ್ರಮಗಳನ್ನ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ಸಹ ಸಾರಿಗೆ ಮತ್ತು ಮುಜರಾಯಿ ಸಚಿವರು ನಮ್ಮ ರಾಮಲಿಂಗಾರೆಡ್ಡಿ ಅಣ್ಣಾರವರು ನಮ್ಮ ಯಜಮಾನರ ಹುಟ್ಟುಹಬ್ಬಕ್ಕೆ ಬಂದು ಕೇಕ್ ಕತ್ತರಿಸಿ ನಮ್ಮ ಯಜಮಾನ್ರಿಗೆ ಕೇಕ್ ತಿನ್ನಿಸಿ ಶುಭವನ್ನು ಹಾರೈಸಿದ್ದಾರೆ. ಮತ್ತು ಇವತ್ತು ನಮ್ಮ ಆಟೋ ಚಾಲಕರಿಗೆ, ಕ್ಯಾಬ್ ಚಾಲಕರಿಗೆ, ಪೌರ ಕಾರ್ಮಿಕರಿಗೆ ರಂಜಾನ್ ಹಬ್ಬದ ಪ್ರಯುಕ್ತ ಇವತ್ತು ರೋಜಾ ಮಾಡ್ತಾ ಇದ್ದಾರಲ್ವಾ, ಒಂದು ತಿಂಗಳು ಮುಸ್ಲಿಂ ಬಾಂಧವರಿಗೂ ಸಹ ರೇಷನ್ ಕಿಟ್ ಹಂಚೋ ಅಂತ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಸುಮಾರು ಒಂದು ಎರಡು ಸಾವಿರ ಫ್ಯಾಮ್ಲೀಸ್ಗೆ ಒಂದು ತಿಂಗಳಿಗಾಗುವಂಥ ರೇಷನ್ನ ಹಂಚ್ತಾ ಇದ್ದೀವಿ. ಅವರೆಲ್ಲರೂ ನಮ್ಮ ಯಜಮಾನ್ರಿಗೆ ಶುಭ ಹಾರೈಸಲಿ ಮತ್ತು ನಮ್ಮ ಯಜಮಾನ್ರಿಗೆ ಉತ್ತಮ ಆರೋಗ್ಯ, ದೀರ್ಘಾಯುಸ್ ಕೊಟ್ಟು ಭಗವಂತ ಕಾಪಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೇನೆ. ಮಾಧ್ಯಮ ಮಿತ್ರರು ತಾವೆಲ್ಲರೂ ಬಂದಿದ್ದೀರಾ ನಮ್ಮ ಯಜಮಾನ್ರಿಗೆ ವಿಶ್ ಮಾಡೋಕ್ಕೆ. ತಮ್ಮೆಲ್ಲರ ಪಾದಗಳಿಗೂ ನನ್ನ ಸಾಷ್ಟಾಂಗ ನಮಸ್ಕಾರಗಳು.
ಮೇಡಮ್, ಯಾವುದೇ ರಾಜಕೀಯ ಅಧಿಕಾರ ಇರ್ತಾರೆ, ಸಮಾಜ ಸೇವೆಯಲ್ಲಿ, ಜನ ಸೇವೆಯಲ್ಲಿ ಎಲ್ಲೂ ಕೂಡ ಬಿಂಬಿಸ್ಕೊಳಲ್ಲ, ನಾನು ಇದ್ರ ಮುಂದೆ ಅಂತ ಎಲ್ಲೂ ಹಿಂದೆ ಇದ್ದು ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಾರೆ.
ಹೌದು, ನಮ್ಮ ಯಜಮಾನರು ಜಮೀನ್ದಾರರು ಕುಟುಂಬದವರು. ಅವ್ರ ತಾತನವರು ಇಡೀ ಊರಿಗೆ ಊಟ ಹಾಕ್ಸೋರು. ಈ ಊರು ಅಂತ ಹೇಳಿದ್ರೆ ಬರೀ ಸುದ್ಗುಂಟೆ ಪಾಳ್ಯ ಅಲ್ಲ, ಬೈಸರದಿಂದ ಹಿಡಿದು ಪರಪ್ಪನ ಅಗ್ರಹಾರವರೆಗೂ ಅವರು ದೊರೆಗಳಾಗಿದ್ದರು. ಇವ್ರ ತಾತನವರು ಅವರು ಸಮಾಜ ಸೇವೆಗಳನ್ನು ಮಾಡ್ಕೊಂಡ್ ಬರ್ತಾ ಇದ್ರು, ಧಾರ್ಮಿಕ ಕೆಲಸಗಳನ್ನು ಮಾಡ್ಕೊಂಡ್ ಬರ್ತಾ ಇದ್ರು. ನಮ್ಮ ಮಾವನವರು, ನಮ್ಮ ತಾತನವ್ರು ತೀರ್ಕೊಂಡ್ಮೇಲೆ ನಮ್ಮ ಮಾವನವರು, ನಮ್ಮ ಯಜಮಾನ್ರವ್ರ ತಂದೆಯವರು ಎಸ್ ಎ ಲಕ್ಷ್ಮಣ್ ಅವರು ಸಹ ಬಹಳಷ್ಟು ಧಾರ್ಮಿಕ ಕೆಲಸಗಳನ್ನು, ಸಮಾಜ ಸೇವೆಗಳನ್ನು ಮಾಡ್ಕೊಂಡು ಬಂದಂಥವ್ರು. ಉಚಿತ ಮದುವೆಗಳನ್ನು ಸಹ ಮಾಡ್ತಾಯಿದ್ರು ನಮ್ಮ ಮಾವನವರು. ಊರಬ್ಬ ಬಂದರೆ ಇಡೀ ಊರಿಗೆ ಊಟ ಹಾಕ್ದಂಥವ್ರು. ಅವ್ರು ತೀರ್ಕೊಂಡ್ಮೇಲೆ ನಾವು ಚಿಕ್ಕವರು ಇದ್ವಿ. ನಮ್ಮ ಮಾವ ತೀರ್ಕೊಂಡ್ಮೇಲೆ ಭಾಳ ಚಿಕ್ಕವರಿದ್ವಿ, ಇಪ್ಪತ್ತು ಇಪ್ಪತ್ತೈದರ ಹರೆಯದಲ್ಲಿದ್ವಿ. ನಾವು ಸಹ ದೇವ್ರ ದೇವ್ರು ನಮ್ಗೊಂದು ಸೌ ಕೊಟ್ಟಿರೋ ಸೌಭಾಗ್ಯ ಅಂದರೆ ದೇವಸ್ಥಾನದ ಸೇವೆ ಮಾಡ್ತಾ ಇದ್ದೀವಿ, ದೇವರ ಸೇವೆ ಮಾಡ್ತಾ ಇದ್ದೀವಿ ಮತ್ತು ಜನಸೇವೆಯನ್ನು ಮಾಡ್ಕೊ ಬರ್ತಾ ಇದ್ದೀವಿ. ಚಿಕ್ಕ ವಯಸ್ಸಿಂದಾನು ಜನಸೇವೆ ಮಾಡೋದೊಂದು ನಮಗೊಂದು ಪ್ಯಾಷನು ನನಗೆ, ನಮ್ಮ ಯಜಮಾನ್ರಿಗೆ. ನಮ್ಮ ಯಜಮಾನ್ರಿಗೆ ಯಾವ ಯಾವುದೇ ಒಂದು ಇದಿಲ್ಲ. ರಾಮಲಿಂಗ ರೆಡ್ಡಿ ಅಣ್ಣವ್ರಂದ್ರೆ ಪಂಚ ಪ್ರಾಣ ಅವ್ರಿಗೆ. ಅವ್ರ ತಂದೆಯವ್ರ ಮೇಲೆ ಎಷ್ಟು ಪ್ರಾಣನೋ ಅಷ್ಟು ಪ್ರಾಣ ಅವರು ರಾಮಲಿಂಗ ರೆಡ್ಡಿ ಅಣ್ಣ ಅವ್ರ ಮೇಲೆ ಇಟ್ಟಿದ್ದಾರೆ. ಹಾಗಾಗಿ ಅಣ್ಣ ಅವ್ರು ಏನೇ ಮಾಡು ಅಂತ ಹೇಳಿದ್ರು ಕಣ್ಣು ಮುಚ್ಕೊಂಡು ಮಾಡ್ತಾರೆ. ಅಣ್ಣವರು ಸಹ ಅಷ್ಟೇ, ನಾವು ಯಾವ ನಾವು ಮಾಡುವಂಥ ಪ್ರತಿಯೊಂದು ಕೆಲಸದಲ್ಲೂ ಅಣ್ಣವರು ನಮ್ಗೆ ಅಷ್ಟೇ ಸಪೋರ್ಟನ್ನು ನೀಡಿದ್ದಾರೆ. ನಾವು ಸದಾ ಕಾಲ ಅವ್ರ ಚಿರಋಣಿಯಾಗಿರ್ತೇವೆ. ನಮ್ಮ ಯಜಮಾನ್ರಿಗೆ ರಾಜಕೀಯ ಇಂಟ್ರೆಸ್ಟ್ ಇಲ್ಲ, ಆದರೆ ನನಗೆ ಸಪೋರ್ಟಾಗಿ ನಿಂತಿದ್ದಾರೆ. ನಾವು ಯಾವತ್ತಿದ್ರೂ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ಗೆ ನಮ್ಮ ಸಪೋರ್ಟ್ ಅಂತ ಹೇಳ್ತಾ ರಾಮಲಿಂಗ ರೆಡ್ಡಿ ಸಾಹೇಬ್ರಿಗೆ ಅವ್ರ ಕುಟುಂಬಕ್ಕೆ ನಮ್ಮ ಕೊನೆ ಉಸಿರು ಇರೋ ತನಕ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ.
ಹೌದು, ಇವಾಗ ಬಿಜೆಪಿ ಅವ್ರು ನೋಡಿದ್ದೀವಿ, ಬಿಜೆಪಿ ಸಂಸದರು ನಮ್ಮ ಬೆಂಗಳೂರು ದಕ್ಷಿಣಕ್ಕೆ ಏನೂ ಮಾಡಿಲ್ಲ. ಹೋದ ಎಲೆಕ್ಷನಲ್ಲಿ ಇಪ್ಪತ್ತಾರು ಎಂ ಪಿಗಳು ಬಿಜೆಪಿ ಅಂತ ಸೆಲೆಕ್ಟ್ ಆಗಿ ಹೋದ್ರು. ಕರ್ನಾಟಕಕ್ಕೆ ಕನ್ನಡಿಗರಿಗೆ ಏನಾದರೂ ಮಾಡಿದಾರಾ? ಏನೂ ಮಾಡಿಲ್ಲ. ಸೌಮ್ಯ ರೆಡ್ಡಿ ಅವ್ರಿಗೆ ಮತ್ತೆ ಸಾಹೇಬ್ರು ಇಷ್ಟ ಇಲ್ಲ, ಯಾಕಂದ್ರೆ ಅವರು ಜಯನಗರದಲ್ಲಿ ಮೋಸದಲ್ಲಿ ಅವ್ರನ್ನ ಸೋಲ್ಸಿದ್ರು. ಅವ್ರಿಗೆ ಇಷ್ಟ ಇಲ್ಲ ಎಂ ಪಿ ನಿಂತ್ಕೋಬೇಕು ಅಂತ. ನಾವೆಲ್ಲ ಇವತ್ತು ಒತ್ತಾಯ ಮಾಡಿ ಸೌಮ್ಯಮ್ಮ ಅವ್ರಿಗೆ ನಾವು ಒತ್ತಾಯ ಮಾಡಿದ್ದೀವಿ, ಅವ್ರು ನಿಂತ್ಕೋಬೇಕು. ಯಾಕಂದ್ರೆ ಅವರು ಯುವಕರ ಆಶಾಕಿರಣ, ಬಹಳ ಕ್ಲೀನ್ ಹ್ಯಾಂಡ್ ಅವರು. ಅವರು ಇದ್ದಂಥ ಒಂದು ಸಂದರ್ಭದಲ್ಲಿ ಯಾವುದೇ ಒಂದು ಕರಪ್ಷನ್ ನಡೆದಿಲ್ಲ ಜಯನಗರದಲ್ಲಿ. ರಾಮಲಿಂಗಾರೆಡ್ಡಿ ಸಾಹೇಬ್ರು ಅವ್ರ ನಾಯ ಸಮರ್ಥ ನಾಯಕತ್ವ ಇಡೀ ಕರ್ನಾಟಕಕ್ಕೆ ಗೊತ್ತು. ಸಾಹೇಬರು ಅಷ್ಟೇ, ಅವ್ರದ್ದು ಅವ್ರದ್ದು ಅಷ್ಟೇ, ಯಾವುದೇ ಒಂದು ಬ್ಲ್ಯಾಕ್ ಮಾರ್ಕ್ ಇಲ್ಲ. ಅಜಾತ ಶತ್ರು ಅಂತ ಹೇಳ್ತಾರಲ್ಲ, ಆ ಸಾಹೇಬ್ರಿಗೆ ಯಾವುದೇ ಶತ್ರುಗಳಿಲ್ಲ. ಎಲ್ರಿಗೂ ಕೆಲಸ ಮಾಡಿಕೊಡ್ತಾರೆ. ಎಲ್ಲರೂ ಯಾರೇ ಹೋಗ್ಲಿ, ಯಾವುದೇ ಪಕ್ಷದವ್ರು ಹೋಗ್ಲಿ, ಕಣ್ಣು ಮುಚ್ಕೊಂಡು ಅವ್ರು ಕೆಲಸ ಮಾಡಿಕೊಡ್ತಾರೆ. ಹಾಗಾಗಿ ಅವ್ರ ಮಗಳು ಸೌಮ್ಯ ರೆಡ್ಡಿ ಅವ್ರಿಗೆ ಎಂ ಪಿ ಟಿಕೆಟ್ ಸಿಕ್ಕೇ ಸಿಕ್ಕಲೇ ಸಿಗಬೇಕು. ನಾವೆಲ್ಲ ಹೈಕಮಾಂಡ್ಗೆ ನಾವು ಮನವಿ ಮಾಡಿದ್ದೇವೆ, ಅವ್ರು ಸಿಗ್ತಾರೆ. ಅವ್ರು ಖಂಡಿತ ಒಂದು ಲಕ್ಷ ಲೀಡಿಂದನೂ ಗೆಲ್ಲಿಸ್ತೀವಿ, ನಾವು ಗೆಲ್ಸ್ಕೊ ಬರ್ತೀವಿ ನಮ್ಮ ಸೌಮ್ಯ ರೆಡ್ಡಿ ಅವ್ರನ್ನ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ನನ್ನ ಆಟೋ ಚಾಲಕರಿಗೆ ಫಸ್ಟ್ ಹೇಳ್ತೀನಿ, ಪಾಪ ಇಷ್ಟೊತ್ತವರೆಗೂ ಕಾಯ್ದಿದ್ದಾರೆ, ಅವ್ರಿಗೆ ಧನ್ಯವಾದ ಅರ್ಸ್ ಅರ್ಪಿಸ್ತೀನಿ. ಇವಾಗ ಊಟ ತಿಂದ್ಬಿಟ್ಟು ರೇಷನ್ ಕಿಟ್ ಇಸ್ಕೊಂಡು ಸಮಾಧಾನಾಗಿ ಹೋದರೆ ಸಾಕು.
ಶ್ರೀನಾಥ್ ಅಣ್ಣವ್ರಿಗೆ
ನಮ್ಮ ಕವಿತಾ ಶ್ರೀನಾಥ್ ಅವರು ತುಂಬ ನಮಗೆ ಹತ್ತಿರದಿಂದ ನಮಗೆ ಹೆಲ್ಪ್ ಮಾಡ್ತಾರೆ, ನಮ್ಮ ಮನೆ ಮಕ್ಕಳ ಹೆಲ್ಪ್ ಹೆಲ್ಪ್ ಮಾಡ್ತಾರೆ. ಹಂಗಾಗಿ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅವ್ರು ಚೆನ್ನಾಗಿದ್ರೆ ಖಂಡಿತ ನಾವೆಲ್ಲ ಚೆನ್ನಾಗಿರ್ತೀವಿ ಅಂತ ನಮ್ಗೆ ತುಂಬ ಖುಷಿಯಾಗುತ್ತೆ. ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ಅಣ್ಣ.
ದಿವ್ಯಾ, ನಾನು ಆಟೋ ಫೀಲ್ಡಿಗೆ ಬಂದು ಎರಡೂವರೆ ವರ್ಷ ಆಗ್ತಾ ಇದೆ. ಈ ಬೈಕ್ ಟ್ಯಾಕ್ಸಿ ಅನ್ನೋದು ನಿಲ್ಲಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಬಟ್ ನೈಟನ್ನು ನಾನು ಒಬ್ಬ ಟ್ಯಾಕ್ಸಿನ ಹಿಡ್ದಿದ್ದೀನಿ. ಅವ್ರು ಹೇಳ್ತಾರೆ ಬರೀ ಎಲೆಕ್ಟ್ರಿಕ್ ಮಾತ್ರ, ಪೆಟ್ರೋಲ್ ಗಾಡಿಗೆ ಏನು ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದು ಸ್ವಲ್ಪ ಸ್ಪಷ್ಟನೆಯಾಗಿ ಒಂದು ಲೈನಲ್ಲಿ ಅದನ್ನ ನಮಗೆ ಹೇಳಿಬಿಟ್ರೆ, ಎಲ್ಲ ಬ್ಯಾಕ್ ಬೈಕ್ ಟ್ಯಾಕ್ಸಿಗೂ ಅಂತ ನಮಗೆ ಮೆನ್ಷನ್ ಮಾಡಿದ್ರೆ ತುಂಬ ಉಪ್ ಉಪಯೋಗ ಆಗುತ್ತೆ. ಯಾಕಂದರೆ ಆ ಮೊಬೈಲಲ್ಲಿ ರ್ಯಾಪಿಡೋದಲ್ಲಿ ತೋರಿಸ್ತಾ ಇದ್ದಾರೆ, ಬರೀ ಬ ಎಲೆಕ್ಟ್ರಿಕ್ ಮಾತ್ರ ಬ್ಯಾನ್ ಆಗಿದೆ, ನೀವು ಓಡಿಸ್ಬೋದು ಅಂತಲೂ ಅವ್ರಿಗೆ ಮೆಸೇಜ್ಗಳು ಬರ್ತಾ ಇದೆ. ದಯವಿಟ್ಟು ಇದೊಂದು ಮನವಿ ಮಾಡ್ಕೋತೀನಿ, ಎಲ್ಲ ಎಲ್ಲ ಬೈಕ್ ಟ್ಯಾಕ್ಸಿ ಅಂತ ಸ್ವಲ್ಪ ಮೆನ್ಷನ್ ಮಾಡಿದ್ರೆ ಉಪಯೋಗ ಆಗತ್ತೆ. ನೈಟನ್ನು ಹಿಡ್ದು ಅವ್ರಿಗೆ ತಕ್ಷಾಸ್ತಿ ಮಾಡಿದಿರಿ. ಇದನ್ನು ನಾನು ರಾಮಲಿಂಗಾರೆಡ್ಡಿ ಸರ್ ಅವರಿಗೆ ಮನವಿ ಮಾಡ್ಕೋತಾ ಇದ್ದೀನಿ. ಸ್ಪೆಷಲ್ ಆಗಿ ಆ ಲೈನ್ನ ಅಂಡರ್ಲೈನ್ ಮಾಡಲೇಬೇಕು. ಓಲಾ, ಊಬರ್, ರ್ಯಾಪಿಡೋ ಎಲ್ಲ ಟ್ಯಾಕ್ಸಿ ಅಂತ ಮೆನ್ಷನ್ ಮಾಡಲೇಬೇಕು. ಈಗೆಲ್ಲ ಬರೀ ಎಲೆಕ್ಟ್ರಿಕ್ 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 ಅಂತ ಇಟ್ಕೊಂಡಿದ್ದಾರೆ. ದಯವಿಟ್ಟು ರಾಮಲಿಂಗ ರೆಡ್ಡಿ ಅವರೇ ನಮಗೆ ಅದೊಂದು ಮಾಡಿಕೊಡಿ.
ಹಿಂದೆಗಡೆ ಟಿ ಶರ್ಟ್ ಟರ್ನ್ ಮಾಡಿ ತೋರಿಸ್ತೀನಿ, ಝೂಮ್ ಮಾಡ್ಕೊಳ್ಳಿ ಇದನ್ನ. ಟೀಮ್ ಬೆಂಗಳೂರು ಹೆಲ್ಪಿಂಗ್ ಹ್ಯಾಂಡ್ಸ್ ಅಂತ.
ನಿಂತ್ಕೊಳ್ಳಿ ಸರ್, ಹಂಗೆ ನಿಂತ್ಕೊಳ್ಳಿ, ಹಂಗೆ ನಿಂತ್ಕೊಳ್ಳಿ.
Okay okay. ಏನು ತೋರಿಸ್ತಾ ಇದೀವಿ ಈ ಲೋಗೋ ಮತ್ತು ಈ ನೇಮ್ ಬಂದ್ಬಿಟ್ಟು ಟೀಮ್ ಬೆಂಗಳೂರು ಹೆಲ್ಪಿಂಗ್ ಹ್ಯಾಂಡ್ಸ್ ಅಂತ ಹೇಳ್ಬಿಟ್ಟು ನಾವೇ ಚಾಲಕರು ಹತ್ತು ಜನ ನಿಂತು ಇವತ್ತು ಇದನ್ನ ಕಾನೂನಲ್ಲಿ ಯಾವ ರೀತಿಯಾಗಿ ಜಾರಿಗೆ ತರಬೇಕು ಅದೇ ರೀತಿಯಾಗಿ ಕಾನೂನು ಮುಖಾಂತರ ನಾವು ಡಿ ಆರ್ ಆಫೀಸಲ್ಲಿ ರಿಜಿಸ್ಟರ್ ಮಾಡಿಕೊಂಡು ಇವತ್ತು ನಮಗೆ ನಮ್ಮಲ್ಲಿರ್ತಕ್ಕಂಥ ಚಾಲಕರ ಮಕ್ಕಳು ಚಾಲಕರಾಗಬಾರ್ದು, ಮತ್ತು ರೋಡ್ ಸೈಡಲ್ಲಿರ್ತಕ್ಕಂಥ ನಿರ್ಗತಿಕರು ಯಾರು ಹಸ್ಕೊಂಡು ಮಲಗಬಾರ್ದು. ಹಾಗೆ ಇನ್ನೂ ಬಡ ಸ್ಕೂಲ್ ಇನ್ನೂ ಕೂಡ ರಾಜ್ಯ ರಾಜ್ಯದಲ್ಲಿ ನೀವು ನೋಡ್ಬೋದು, ಸರ್ಕಾರಿ ಶಾಲೆಗಳು ಕೂಡ ಇವತ್ತಿಗೂ ಎಷ್ಟೋ ಶಾಲೆಗಳು ಅಭಿವೃದ್ಧಿ ಆಗಿಲ್ಲ. ನಮ್ಮ ಟೀಮ್ ಬೆಂಗಳೂರು ಹೆಲ್ಪಿಂಗ್ ಹ್ಯಾಂಡ್ಸ್ ಕಡೆಯಿಂದ ನಮ್ಮ ಚಾಲಕರಿಗೆ ಬೆಂಗಳೂರು ಹೆಲ್ಪಿಂಗ್ ಹ್ಯಾಂಡ್ಸಲ್ಲಿ ಯಾರೆಲ್ಲ ಮೆಂಬರ್ಶಿಪ್ ಆಗಿರ್ತಾರೋ ಅವರಿಗೆ ಪ್ರತಿ ವರ್ಷ ಎರಡು ಮಕ್ಕಳಿಗೆ ಸ್ಕೂಲ್ ಬ್ಯಾಗು ಮತ್ತು ಲಂಚ್ ಬ್ಯಾಗು, ಲಂಚ್ ಕಿಟ್ನ ಕೊಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ಯಾಕಪ್ಪ ಅಂತಂದರೆ ಯಾಕಪ್ಪ ನಾವು ಇದಕ್ಕೆ ಕೆಲಸ ಮಾಡ್ತಾ ಇದೀವಿ ಅಂದರೆ ಇವತ್ತು ನಮ್ಮ ಆಟೋ ಚಾಲಕರು ಎಷ್ಟೋ ಜನ ಇವತ್ತು ನೋಡ್ಬೋದು ನೀವು ಫೈನಾನ್ಸ್ ಅನ್ನೋ ವಿಚಾರಗಳಲ್ಲಿ ಫೈನಾನ್ಸ್ ಅನ್ನೋ ವಿಚಾರದಲ್ಲಿ ಎಷ್ಟೋ ಜನ ಇವತ್ತು ಸಿಕ್ಕಾಕೊಂಡು ಬ- ಬಡ್ಡಿಗಳು ಕಟ್ಟೋಕ್ಕಾಗದೆ ಮಕ್ಕಳಿಗೆ ಎಜುಕೇಷನ್ನ ಸರಿಯಾಗಿ ಕೊಡೋಕ್ಕಾಗ್ತಾ ಇಲ್ಲ. ಒಂದು ಸ್ಕೂಲ್ ಬ್ಯಾಗ್ ಒಂದು ಮಗು ಕೇಳ್ತು ಅಂದರೆ ಕನಿಷ್ಠ ಪಕ್ಷ ಒಂದರಿಂದ ಒಂದೂವರೆ ತಿಂಗಳು ತಗೊಳ್ತಾರೆ ಎಷ್ಟೋ ಜನ ಚಾಲಕರು. ಹಾಗೆ ನಮಗೂ ಕೂಡ ಈ ಪರಿಸ್ಥಿತಿ ಎದುರಾಗಿದೆ. ನಾವುಗಳು ಕೂಡ ಸಾಲ ಮಾಡ್ಕೊಂಡಾಗ ನಮಗೂ ಏನಾಗಿದೆ ಅಂದ್ರೆ ಒಂದು ಬ್ಯಾಗ್ ಕೊಡಿಸ್ಬೇಕಂದ್ರೆ ಕೊನೆಗೆ ಆ ಬ್ಯಾಗ್ ಹರಿದು ಮಗು ಸ್ಕೂಲ್ ಸ್ಕೂಲಿಂದ ಮಗು ಬುಕ್ಸ್ನ ರಸ್ತೆಯಲ್ಲಿ ಬೀಳಿಸ್ಕೊಂಡು ಬರೋ ತನಕ ನಾವು ಬ್ಯಾಗ್ಗಳನ್ನ ಕೊಡ್ಸಿರಲ್ಲ. ಹಾಗಾಗಿ ಇವತ್ತು ನಮ್ಮ ಬೆಂಗಳೂರು ಹೆಲ್ಪಿಂಗ್ ಹ್ಯಾಂಡ್ಸ್ ಕಡೆಯಿಂದ ನಾವು ಈ ರೀತಿಯಾದಂಥ ಯೋಜನೆಗಳನ್ನ ತಂದಿದ್ದೀವಿ. ಆದಷ್ಟು ನಮ್ಮ ಚಾಲಕ ನಮ್ಮ ಜೊತೆ ಕೈ ಜೋಡಿಸಿ ಅಂತ ಮನವಿ ಮಾಡ್ತಾ ಇದ್ದೀವಿ. ಧನ್ಯವಾದಗಳು.
ಇನ್ನೊಂದಂದ್ರೆ ನಮ್ಮ ಕವಿತಾ ಶ್ರೀನಾಥ್ ಅವರು ತುಂಬಾ ನಮಗೆ ಹತ್ತಿರದಿಂದ ನಮಗೆ ಹೆಲ್ಪ್ ಮಾಡ್ತಾರೆ, ನಮ್ಮ ಮನೆ ಮಕ್ಕಳ ಹೆಲ್ಪ್ ಹೆಲ್ಪ್ ಮಾಡ್ತಾರೆ. ಹಂಗಾಗಿ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅವ್ರು ಚೆನ್ನಾಗಿದ್ರೆ ಖಂಡಿತ ನಾವೆಲ್ಲ ಚೆನ್ನಾಗಿರ್ತೀವಿ ಅಂತ ನಮ್ಗೆ ತುಂಬಾ ಖುಷಿ ಆಗುತ್ತೆ. ಸೌಭಾಗ್ಯ. ನಾವು ನಮ್ಗೆ ತುಂಬಾ ಖುಷಿ ಆಗ್ತದೆ ರಾಮಲಿಂಗಾರೆಡ್ಡಿ ಅವ್ರನ್ನ. ಯಾಕೆಂತಂದ್ರೆ ಇವತ್ತು ನಮ್ಮ ನಮ್ಮ ಹತ್ರದಲ್ಲೇ ಸಿಗ್ತಾರೆ. ಯಾವೊಂದು ಒಂದು ಸಣ್ಣ ಕೆಲ್ಸಕ್ಕೆ ಹೋದ್ರೂ ನಮ್ಮ ಜೊತೆಗೆ ಬಂದು ಆಟೋ ಚಾಲಕರು ನಿಂತ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದಾರೆ. ತುಂಬಾ ಖುಷಿ ಆಯ್ತು ನಮಗೆ. ಅದೇ ತರ ಇವಾಗ ಬೈಕ್ ಟ್ಯಾಕ್ಸಿನೂ ನಿಲ್ಸಿದೀನಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಎಲ್ಲೂ ಎಲ್ಲ ಕಡೆ ಓಡ್ತಾ ಇದ್ದಾರೆ. ರಾತ್ರಿನೂ ಇದೇ ವೇಳೆಲೇನೆ ಓಡಿಸಿದ್ರೆ ಏನಾಗುತ್ತೆ, ನಾವು ಓಡ್ಸೇ ಓಡಿಸ್ತೀವಿ ಅಂತ ಅಂದ್ಬಿಟ್ಟು ಒಬ್ರು ನಮ್ಮ ಮೇಲೆ ಜೆಂಟ್ಸ್ ಜಗಳ ಮಾಡಿದ್ದಾರೆ. ನಾವು ಹೋಗಿ ಅವ್ರ ಹತ್ರ ಮಾತಾಡಿದೀವಿ, ಓಡಿಸ್ಲೇಬಾರ್ದು, ಇವಾಗ ಕಾನೂನು ಪ್ರಕಾರ ರದ್ದಾಗಿದೆ ಅಂತ ಕೇಳಿದಕ್ಕೆ ಇಲ್ಲ ರದ್ದಾಗಿಲ್ಲ, ನಮಗೇನೋ ಆಟೋದಲ್ಲಿ ಏನೋ ಬೈಕಲ್ಲಿ ತುಂಬಾ ಕಮ್ಮಿ ದುಡ್ಡು ತೋರಿಸುತ್ತೆ ಅಂತ ಅವ್ರು ಹೇಳಿದ್ದಾರೆ. ಅದಕ್ಕೆ ನಾನು ಹೇಳಿದ್ದೀನಿ ನಿಮಗೆ ಸೇಫ್ಟಿ ಇದೆಯಪ್ಪ, ಲೇಡೀಸ್ ಸೇಫ್ಟಿ ಇಲ್ಲ ಅಂತ ಹೇಳಿದ್ದೀನಿ. ಆದ್ರೂ ನಮ್ಮ ರಾಮಲಿಂಗರ ಸರ್ಗೆ ಹೇಳ್ತಾ ಇದ್ದೀವಿ, ಖಂಡಿತ ಇದು ಆಪೇ ಡಿಲೀಟ್ ಮಾಡಬೇಕು, ಈ ಆಪೇ ಡಿಲೀಟ್ ಮಾಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಯಾಕೆಂದ್ರೆ ಆಟೋ ಚಾಲಕರು ತುಂಬಾ ನೊಂದೋಗ್ಬಿಟ್ಟಿದ್ದಾರೆ. ಅವರು ರೊಚ್ಚಿಗೆದ್ರೆ ಆ ತುಂಬಾ ಇದು ಪ್ರಯಾಣ ಆಗೋಗ್ಬಿಡುತ್ತೆ. ಯಾಕೆಂದ್ರೆ ಅವ್ರು ಹೊಟ್ಟೆಗೋಸ್ಕರ ದುಡಿತಾ ಇರೋದು, ನಾವೇನು ಮನೆ ಕಟ್ಟಬೇಕು, ಮಠ ಕಟ್ಟಬೇಕು, ಆಸ್ತಿ ಮಾಡ್ಬೇಕು ಅಂತ ದುಡಿತಾ ಇಲ್ಲ, ಒಂದೊತ್ತು ಊಟಕ್ಕೋಸ್ಕರ ದುಡಿತಾ ಇದೀವಿ. ಅದಕ್ಕೋಸ್ಕರ ರಾಮಲಿಂಗಾರೆಡ್ಡಿ ಸರ್ನ ಖಂಡಿತ ಆಪ್ ಎಲ್ಲ ಫುಲ್ ಡಿಲೀಟ್ ಮಾಡಿ ಇವಾಗ ಅರ್ಧ ಭರವಸೆ ಸಿಕ್ಕಿದೆ, ನಮ್ಗೆ ಫುಲ್ಲು ಭರವಸೆ ಸಿಗ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.